ಅಲ್ಲ, ನೀನು ಆ ಇಶಾನ್ ತಂದ್ಕೊಟ್ಟಿದ್ದ ಸೀರೆ ಅರ್ಧಾಕಿಲ್ಲ ಅಂದಮೇಲೆ ಇನ್ಯಾವ ಸೀರೆ ಅರ್ಧಾಕ್ತೆ ಆ ರೀತು ರೂಮ್ಗೋಗಿ? ಅದೇ ನನಗೂ ಗೊತ್ತಾಗ್ತಿಲ್ಲ ಆಂಟಿ. ಇಶಾನ್ ತಂದ್ಕೊಟ್ಟಿದ್ದ ಬ್ಯಾಗಿಂದಾನೇ ಸೀರೆ ಅರ್ಧಾಕ್ತೆ, ಆದರೆ ನಾನು ಅರ್ಧಾಕಿದ ಸೀರೆನೇ ಬೇರೆ, ರೀತು ಉಟ್ಕೊಂಡಿದ್ದ ಸೀರೆನೇ ಬೇರೆ, ಮತ್ತು ನಾನು ಬೇರೆ ಸೀರೆ ಅರ್ಧಾಕಿದ್ದೀನಿ, ಏನಂತಾನೆ ಗೊತ್ತಾಗ್ತಾ ಇಲ್ಲ. ಆಗಿದ್ರೆ ಇಲ್ಲಿ ಏನೋ ನಡ್ದಿದೆ, ಅದೇನು ಅಂತ ಕಂಡುಹಿಡಿಬೇಕು. ನೋಡಿದ್ಯಾ ನಮ್ಮ ಅತ್ತಿಗೆನು ಮತ್ತು ಹಿಮನ ಪಾಪ ಅವ್ರು ಮಾಡಿದ ಪ್ಲಾನ್ ವರ್ಕೌಟ್ ಆಗಿಲ್ಲ ಅಂತ ತಲೆ ಕೆಡ್ಸ್ಕೊಂಡಿದ್ದೆ ಕೆಡ್ಸ್ಕೊಂಡಿದ್ದು. ಹೌದು ಅತ್ತೆ, ನಾನು ಉಟ್ಕೊಂಡಿದ್ದ ಸೀರೆ ಈಶಾನ್ ಅವ್ರು ಕೊಟ್ಟಿದ್ದು ಅಂತ ಗೊತ್ತಾಗ್ತಿದ್ದಂಗೆ ಅವ್ರ ಮುಖ ನೋಡಿದ್ರ ಹೇಗಾಗೋಯ್ತು ಅಂತ. ಆದರೆ ಅತ್ತೆ, ನಾನು ಕೇಳೋದೇ ಮರ್ತ್ಬಿಟ್ಟೆ. ಆ ಬ್ಯಾಗಲ್ಲಿ ನನ್ನ ಸೀರೆ ಬದಲಿಗೆ ನೀವೊಂದು ಸೀರೆ ಕೊಟ್ರಿ, ಆ ಸೀರೆ ಇಟ್ಟೆ ನಾನು. ಅದು ಯಾರ ಸೀರೆ ಅಂತ ನನಗೆ ಗೊತ್ತೇ ಆಗಲಿಲ್ಲ. <laughs> ಆ ಸೀರೆ ಬೇರೆ ಯಾರ್ದು ಅಲ್ಲ, ನಮ್ಮ ಅತ್ತಿಗೆದೆ. ಏನು ಹೇಳಿದ್ರಿ ಅತ್ತೆ? ಅದು ನಿಮ್ಮ ಅತ್ತಿಗೆ ಸೀರೆನಾ? ಹೌದು ರೀತು, ಅದು ನಮ್ಮ ಅತ್ತಿಗೆ ಸೀರೆನೇ. ಅವರೇ ಪ್ಲ್ಯಾನ್ ಮಾಡಿ ನಿನ್ನ ಸೀರೆ ಅರ್ಧಾಕ್ಬೇಕು ಅಂತ ನೋಡಿದ್ರು. ಹಾಗೆ ನಾನು ಅವ್ರ ಸೀರೆನ ಅವ್ರಿಗೆ ಗೊತ್ತಿಲ್ಲದೆ ಇದ್ದಂಗೆ ಎತ್ಕೊಬಂದು ನಿನ್ನ ಕಬೋರ್ಡಲ್ಲಿಟ್ಟೆ. ಅಯ್ಯೋ ಅತ್ತೆ, ಹೀಗೆ ಮಾಡಿದ್ದೀರಾ? ಹಾಗಿದ್ರೆ ಅವ್ರಿಗೆ ಅವ್ರ ಸೀರೆ ಅರ್ಧೋಗಿರೋ ವಿಷಯ ಇನ್ನೂ ಗೊತ್ತಿಲ್ಲ? ಸದ್ಯಕ್ಕೆ ಇನ್ನೂ ಗೊತ್ತಿಲ್ಲ ಅವ್ರ ಸೀರೆನೇ ಆ ಹಿಮ ಅರ್ಧಾಕಿರೋದು ಅಂತ. ಗೊತ್ತಾಗಿದ್ದಿದ್ರೆ ಅವರಲ್ಲಿ ಸುಮ್ಮನೆ ಇರ್ತಿದ್ರು, ಇಷ್ಟೊತ್ತಿಗಾಗ್ಲೇ ಕುಂದಾಡ್ಬಿಟ್ಟಿರೋರು. ಏನೇ ಹೇಳಿ ಅತ್ತೆ, ನೀವು ಅವ್ರಿಗಿಂತ ಚೆನ್ನಾಗಿ ಪ್ಲಾನ್ ಮಾಡಿದ್ದೀರಾ ನೋಡಿ. ಮತ್ತೆ ನಿನ್ನ ಸೀರೆನೇ ಅರ್ಧ ಹಾಕಕ್ ಬಂದ್ರೆ ನಾನು ಬಿಟ್ಬಿಡ್ತೀನಾ? ಯಾಕೆ ಹಿಮ, ಏನಾಯ್ತು? ಯಾಕೆ ಹಿಂಗೆ ಬೇಜಾರು ಮಾಡ್ಕೊಂಡು ಬರ್ತಿದ್ಯಾ? ಆಂಟಿ, ಅದು ನಮ್ಮ ಅಪ್ಪ ಅಮ್ಮ ಫೋನ್ ಮಾಡಿದ್ರು. ಅಯ್ಯೋ, ಅದಕ್ಕೆ ಯಾಕೆ ಮುಖ ಹಿಂಗೆ ಮಾಡ್ಕೊಂಡಿದ್ಯಾ? ಫೋನ್ ಮಾಡಿದ್ರೇನಂತೆ? ಆಂಟಿ, ಅದು ಇಶಾನ್ಗೆ ನಮ್ಮ ತಂದೆ ಫೋನ್ ಮಾಡಿದ್ರಂತೆ. ನಾಳೆನೇ ಇಂಡಿಯಾಗೆ ಬರ್ತಿದ್ದೀವಿ, ಕರ್ಕೊಂಡು ಹೋಗ್ತೀವಿ ಹಿಮಾನ ಅಂತ. ಅದಕ್ಕೆ ಇಶಾನ್ ಏನಂದಂತೆ, ಅದು 2 ದಿನ ಇರಲ್ಲ, ಔಟ್ ಆಫ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ, ನಿಮ್ಮ ಪಾಡಿಗೆ ನೀವು ಬಂದು ಕರ್ಕೊಂಡು ಹೋಗಿ ಅಂತ ಹೇಳದ್ನಂತೆ. ಹೌದಾ? ಅಷ್ಟೇ ಅಲ್ಲ ಆಂಟಿ, ನಾಳೆ ಏನಾದ್ರು ಬಂದು ನಿಮ್ಮ ಕೈಲಿ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ ಅಂದರೆ ನಾನೇ ಬೇಕಾದ್ರೆ ಅಪ್ಪಂಗೆ ಏನಾದ್ರು ಅರೇಂಜ್ ಮಾಡಿಸ್ತೀನಿ, ಹಿಮ ನಾಳೆನೇ ಬರತ್ತಾರ ಅಂತ ಹೇಳದ್ನಂತೆ. ಏನೂ ಹಾಗೆ ಹೇಳದ್ನಾ? ಹಾಗಿದ್ರೆ ಈಶಾನ್ಗೆ ನಿನ್ನ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲ ಅಂತ ಆಯ್ತು. ಅದು ನಿಜಾನೇ ಆಂಟಿ. ಮತ್ತೀಗ ಏನು ಮಾಡೋದು ಹಿಮ? ಏನು ಮಾಡೋದು ಅಂದರೆ ಮನೆ ಬಿಟ್ಟು ಆಚೆ ಹೋಗೋದು. ನಿನಗ್ಯಾಕೆ ಪಾಪ ಹಿಮನ್ ಮೇಲೆ ಅಷ್ಟೊಂದು ಕೋಪ? ಅವಳೊಂದೆರಡು ದಿನ ಇದ್ದೋದ್ರೆ ನಿನ್ ಗಂಟೇನು ಕರ್ಗೋಗ್ತಿತ್ತಾ? ನನ್ನ ಗಂಟೇನು ಕರ್ಗೋಗಲ್ಲ, ಆದರೆ ನೀವಿಬ್ರು ಸೇರ್ಕೊಂಡು ಈ ಮನೆನ ಹಾಳು ಮಾಡ್ಬಿಡ್ತೀರಾ. ಅಯ್ಯೋ ಅಯ್ಯೋ ಅಯ್ಯೋ, ಈ ಅನ್ಯಾಯ ಕೇಳೋರು ಯಾರೂ ಇಲ್ವಾ? ಮನೆ ಮಗಳನ್ನೇನೆ ಮನೆ ಹಾಳು ಮಾಡ್ತೀಯಾ ಅಂತ ಕೇಳ್ತೀಯಾ ನೀನು? ಇಂಥ ಮನೆ ಹಾಳು ಕೆಲಸ ಮಾಡೋರ್ಗೆ ಇನ್ನೇನಂತ ಹೇಳಕ್ಕಾಗತ್ತೆ? ಎಲ್ಲೋದ ನನ್ನ ತಮ್ಮ? ಎಂಟಿನ ಮಾತಾಡಕ್ ಬಿಟ್ಬಿಟ್ಟು ಅದೆಲ್ಲೋ ಕೂತವನು. ಅವ್ರಿಗೇನಾದ್ರೂ ನೀವೇನು ಮಾಡ್ತಾ ಇದ್ದೀರಾ ಅಂತ ಗೊತ್ತಾದ್ರೆ ಅವರೇ ನಿಮ್ಮನ್ನ ಮನೆಯಿಂದ ಆಚೆಗೆ ಹಾಕ್ತಾರೆ. ನೀವಿಬ್ರು ಸೇರ್ಕೊಂಡು ಏನೇನೆಲ್ಲ ಮಾಡಿದ್ದೀರಾ ಅಂತ ನಮ್ಗೆ ಗೊತ್ತಾಗಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ಈ ಹಿಮ ಎಣ್ಣೆ ಚೆಲ್ಲಿ ನನ್ನ ಜಾರ್ ಬೀಳ್ಸಿದ್ಲು, ಆದರೂ ನಾನೇನೂ ಮಾತಾಡಲಿಲ್ಲ. ಅವಾಗಲೇ ನಾನು ನಿನಗೆ ಬುದ್ಧಿ ಹೇಳಿದ್ದೀನಿ ಬಂದು, ನೀನು ಎಷ್ಟು ಹೇಳಿದ್ರು ಕೇಳಲಿಲ್ಲ ಅಲ್ವಾ? ಈ ನಮ್ಮ ಅತ್ತಿಗೆ ಜೊತೆ ಸೇರಿಕೊಂಡು ಮತ್ತೆ ಪ್ಲಾನ್ ಮಾಡಿದ್ಯಾ? ಇಶಾನ್ ಅವರು ನನಗೆ ಅಂತ ಹಬ್ಬಕ್ಕೆ ಹೊಸ ಸೀರೆ ತಂದ್ಕೊಟ್ಟಿದ್ನ ಅರಿಬೇಕು ಅಂತ ನೀವಿಬ್ರು ಪ್ಲಾನ್ ಮಾಡಿದ್ದು ನಮಗೆ ಮುಂಚೆನೇ ಗೊತ್ತಾಗಿತ್ತು.
ಅದು ನಾವೇನು ಪ್ಲಾನ್ ಮಾಡಿಲ್ಲ. ಸಾಕು, ಮುಚ್ಚು ಬಾಯಿ, ಒಂದ್ ಮಾತಾಡ್ಬೇಡ ನೀನು. ಅಲ್ಲ ಅದಕ್ಕೆ ನೀವು ಈ ಹಿಮನ್ ಜೊತೆ ಸೇರ್ಕೊಂಡಿದ್ದೀರಲ್ಲ, ರೀತು ಏನು ಅನ್ಯಾಯ ಮಾಡಿದ್ಲು ನಿಮಗೆ? ಅವಳೆಲ್ಲ ಮಾಡಿರೋದು, ಎಲ್ಲ ಮಾಡಿರೋದು ನೀನೆ. ಇಶಾನ್ಗೆ ಎಷ್ಟು ಒಳ್ಳೆ ಹುಡುಗಿ ತೋರಿಸಿದೆ ನಾನು. ಆ ಹುಡುಗಿನ ಬಿಟ್ಬಿಟ್ಟು ಇಶಾನ್ಗೆ ಈ ರೀತು ತಂದು ಮದುವೆ ಮಾಡ್ದಲ್ಲ, ಇದು ಸರಿನಾ? ಅದಕ್ಕೆ ಇಶಾನು ನನ್ನ ಮಗ, ಅವನಿಗೆ ಯಾವ ಹುಡುಗಿನ ತಂದು ಮದುವೆ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನೀವು ನಿಮ್ಮ ಸ್ವಾರ್ಥಕ್ಕೋಸ್ಕರ ಹುಡುಗಿ ತೋರಿಸಿದ್ರಿ ಅಂತ ಎಲ್ಲ ನನಗೆ ಗೊತ್ತಿದೆ. ಇನ್ನು ಈ ಹಿಮ, ಇಶಾನು ಈ ಹಿಮನ್ನ ಎಷ್ಟು ಇಷ್ಟಪಡ್ತಿದ್ದ ಗೊತ್ತಾ? ಆದರೆ ಇವಳು ಇಶಾನ್ಗೆ ಮೋಸ ಮಾಡೋದ್ಲು. ನನಗೆ ಯಾವ ವಿಷಯನೂ ಗೊತ್ತಿಲ್ಲ ಅಂತ ತಿಳ್ಕೊಬೇಡ ಹಿಮ, ಎಲ್ಲ ವಿಷಯನೂ ಗೊತ್ತಿದೆ ನಿನ್ನ ಬಗ್ಗೆ ನನಗೆ. ನೋಡು ಹಿಮ, ನೀನು ಯಾವತ್ತೂ ಇಶಾನ್ ಅವ್ರನ್ನ ನನ್ನಿಂದ ದೂರ ಮಾಡೋಕ್ಕಾಗಲ್ಲ. ಇಶಾನ್ ಅವರು ಅಷ್ಟೇ, ಹಳೇದೆಲ್ಲ ಪೂರ್ತಿ ಮರ್ತಿದ್ದಾರೆ. ನಿನ್ನ ಮೇಲೆ ಅವ್ರಿಗೆ ಎಳ್ಳಷ್ಟು ಇಷ್ಟ ಇಲ್ಲ. ಇನ್ನು ಮುಂದಕ್ಕಾದ್ರೂ ಒಳ್ಳೆ ಹುಡುಗನ್ ನೋಡಿ ಮದುವೆ ಆಗಿ ನೆಟ್ಗಿರೋದು ಕಲ್ತ್ಕೋ. ಅದಕ್ಕೆ ನಿಮಗೆ ಇನ್ನೊಂದು ವಿಷಯ ಹೇಳಬೇಕು. ನೀವು ಪ್ಲ್ಯಾನ್ ಮಾಡಿದ್ರಲ್ಲ, ಅದೇ ಸೀರೆ ಅರ್ಧಾಕದು. ಈ ಹಿಮ ಅರ್ಧಾಕ್ಬಿಟ್ಟು ಬಂದ್ಲಲ್ಲ, ಆ ಸೀರೆ ಯಾರ್ದು ಗೊತ್ತಾ ನಿಮಗೆ? ಹಾ, ಯಾರ್ದು? ಯಾರ ಸೀರೆ ಅದು? ಬೇರೆ ಯಾರ್ದು ಅಲ್ಲ, ನಿಮ್ಮದೇ ಸೀರೆ. ಏನು, ನನ್ನ ಸೀರೆ ಅರ್ಧಾಕಿದ್ದೀರಾ? ನಾವಲ್ಲಪ್ಪ ಅರ್ಧಾಕಿರೋದು, ಅದೇ ನಿಮ್ಮ ಪಾರ್ಟ್ನರ್ ಹಿಮಾನೇ ಅರ್ಧಾಕಿರೋದು. ಈ ಪ್ಲ್ಯಾನ್ ಎಲ್ಲ ಇವ್ರದೇ ಅಲ್ವಾತೆ? ನನ್ನ ಸೀರೆ ಅಲ್ಲಿಗೆ ಹೋಯ್ತು? ಅದನ್ನ ನಾನೇ ತಗೊಂಡೋಗಿಟ್ಟೆ ಅಲ್ಲಿ. ಹಿಮ, ನೀನಿಲ್ಲಿಂದ ನಾಳೆನೇ ಹೊರಡ್ತಾ ಇದೀಯಾ. ನೀನು ಹೋಗೋದಕ್ಕೆ ಎಲ್ಲ ವ್ಯವಸ್ಥೆನೂ ಆಗಿದೆ. ಇನ್ನು ನೀವು ಅದಕ್ಕೆ ನೀವು ಹೊರಡೋದಾದ್ರೆ ನಾಳೆ ಹೊರಡಿ, ಇಲ್ಲ ಇವತ್ತೇ ಹೋಗಂಗಿದ್ರೆ ಹೋಗಿ ಇಲ್ಲಿಂದ. ಮನೆಗೆ ಬಂದವ್ರ ಹತ್ರ ಹಿಂಗ ಮಾತಾಡೋದು ನೋಡಿ. ಅದಕ್ಕೆ ನಿಮ್ಮಂಥವ್ರ ಹತ್ರ ಹಿಂಗೆ ಮಾತಾಡೋದು ನಾನು. ನೀವಾಗಿದ್ದು ನೀವೇ ಹೋದರೆ ಚೆನ್ನಾಗಿರುತ್ತೆ ನೋಡಿ. ಹಿಮ ಮತ್ತು ನಮ್ಮ ಅತ್ತಿಗೆ ಮನೆ ಬಿಟ್ಟು ಹೋಗ್ತಾ ಇದ್ದಾರೆ. ನೋಡಿದ್ರಲ್ಲ, ಈ ಕಥೆನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಇಷ್ಟು ದಿನ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thanks for watching.